ಸೊ ರಾಕಿನ ಆ್ಯಕ್ಚುಲಿ ಡೈವಿಕ್ ಅವರೇ ತೊಗೊಂಡಿರೋದು. ಸೂಪರ್ ಬೈಕರ್ ಹುಡುಗಿನ ಎಲ್ಲಾದರೂ ನೋಡಿದ್ದೀರಾ? ನೋಡಿ ಮೇಡಮ್ ಹೋಗ್ತವ್ರೆ ಮುಂದೆ. ಸೊ ಈ ಸೀಟ್ ನೋಡಿರ್ತೀರಾ, ರೀಲ್ಸ್ ಹಾಕಿದ್ದೆ. ಸೈಡ್ಗೆ ಹೋಗ್ಬಿಟ್ಟು ಉಲ್ಟಾಕೊಂಬಿಟ್ಟವ್ರು ಪಾಪ ladies.
Last time DC car ಯಾರೋ ಓವರ್ಟೇಕ್ ಮಾಡಿದ್ದಕ್ಕೆ 2 ದಿನ ಗಾಡಿ ಸೀಸ್ ಆಗಿತ್ತು.
ಹೌದಾ?
ಬೇಕಾ?
ನಮಸ್ತೆ ಕರ್ನಾಟಕ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಹೊರಟಿದ್ದೇವೆ ಒಂದು ಸೂಪರ್ ಫಾಸ್ಟ್ ರೈಡ್. ಸಿಕ್ಕಾಪಟ್ಟೆ ಸೌಂಡ್ ಇದೆ. ಅದೇನೋ ಈ AGV helmet ಒಳಗಡೆ ತುಂಬ ಸೌಂಡ್ ಕೇಳಿಸುತ್ತೆ. ನಮ್ಮದು MT helmet ಒಳಗಡೆ ಇಷ್ಟೆಲ್ಲ ಕೇಳಿಸೋದೇ ಇಲ್ಲ. ಆ್ಯಂಬಿಯೆಂಟ್ ನಾಯ್ಸ್ ಒಂಥರ ಇವಾಗ ಕಾರಲ್ಲಿ ವಿಂಡೋಸ್ ಹಾಕೊಂಡ್ಬಿಟ್ರೆ ಹೆಂಗಿರುತ್ತೆ ಹೇಳಿ, ಸೈಲೆಂಟಾಗಿ ಆ ಥರ ಇರುತ್ತೆ MTಲಿ. AGVಲಿ ಸ್ವಲ್ಪ ಸೌಂಡೇನೆ. Even for the ride high ಸ್ಪೀಡಲ್ಲಿ ತುಂಬ ವಿಂಡ್ ನಾಯ್ಸ್ ನುಗ್ಗುತ್ತೆ ಒಳಗಡೆ, ಥರ ಸೌಂಡು. ಬಟ್ ಇದು ಕಂಫರ್ಟು ಮತ್ತು ಏರೋಡೈನಮಿಕ್ಸು ಚೆನ್ನಾಗಿದೆ, MTಗಿನ ಚೆನ್ನಾಗಿದೆ. ಒಂಚೂರು ಸೌಂಡ್ ತಡ್ಕೋಬೇಕು. So I think it's time to get new pair of gloves. ನೋಡಿ ಆಲ್ಪೈನ್ ಸ್ಟಾರ್ಸ್ ಗುರು, ಆಲ್ಪೈನ್ ಸ್ಟಾರ್ಸ್ ಹೆಂಗೆ ಕಿತ್ತೋಗಿದೆ ಯಪ್ಪ. ನಾನು ವೈಟರ ಗ್ರಿಡ್ ಯೂಸ್ ಮಾಡಿದ್ದೀನಿ. ಇದು ಅದಾದಮೇಲೆ ತೊಗೊಂಡಿದ್ದು ಆ್ಯಕ್ಚುಲಿ, ವೈಟರ ಗ್ರಿಡ್ ಆದಮೇಲೆ. ಎಷ್ಟು ಬೇಗ ಅರ್ಧೋಗಿದೆ ನೋಡಿ. ಆ ವೈಟರ ಗ್ರಿಡ್ ಏನೂ ಆಗಿರಲಿಲ್ಲ, ಸ್ವಲ್ಪ ಇಲ್ಲಿ ಇಲ್ಲೆಲ್ಲ ಹೊರ್ಟೋಗಿತ್ತು, ಬಟ್ ಎಲ್ಲೂ ತೂತಾಗಿರಲಿಲ್ಲ. ಇದು ನೋಡಿ ಹೆಂಗೆ ಹೋಗಿದೆ. ಸುಮ್ಮನೆ ಬ್ರ್ಯಾಂಡ್ ಬ್ರ್ಯಾಂಡ್ ಅಂತೀವಿ, ಮಗನ್ ತಡೆಯೋದೇ ಇಲ್ಲ. ಎಷ್ಟು ಈಸಿಯಾಗಿ ಕಿತ್ತೋಗಿದೆ. ಎಲ್ಲೂ ಏನೋ ಒಂದ್ಸರಿನೂ ಬಿದ್ದಿಲ್ಲ ಇದರಲ್ಲಿ, ಏನೂ ಆಗಿಲ್ಲ, ಎಲ್ಲೂ ಟಚ್ಚು ಆಗಿಲ್ಲ, ಏನೂ ಆಗಿಲ್ಲ. ಇದು ಸುಮ್ಮನೆ ಹಾಕೊಂಡು ಹಾಕ್ಕೊಂಡೇ ಅರ್ಧೋಗೈತೆ. ಏನು ಬ್ರ್ಯಾಂಡೋ ಏನೋ. ಸೊ ನೆಕ್ಸ್ಟ್ ತರಿಸಿದ್ರೆ ಡೆನಿಸೇನೆ, ಏನೋ ಸೂಟು ಡೆನಿಸ್ ಇದೆ ಹೆಂಗಿದ್ರು. ಡೆನಿಸ್ದೇ ಬೂಟ್ಸು ಆಮೇಲೆ ಗ್ಲೌಸು ತರಿಸ್ಬಿಡ್ತೀನಿ. ಸೊ ಇವತ್ತು ನಮ್ಮ ಜೊತೆಗಿದ್ದಾನೆ ನಮ್ಮ ಡೈವಿಕ್ ಆನ್ the Rocky. So ರಾಕಿನ ಆ್ಯಕ್ಚುಲಿ ಡೈವಿಕ್ ಅವರೇ ತೊಗೊಂಡಿರೋದು, ಡೈವಿಕ್ ಕಸಿನ್ ಆ್ಯಕ್ಚುಲಿ ತೊಗೊಂಡಿರೋದು ರಾಕಿನ. ಅವ್ರು ಬಂದಿಲ್ಲ, ಅವ್ರಿಗೇನೋ ಸ್ವಲ್ಪ ಹುಷಾರಿಲ್ವಂತೆ, ಇನ್ನೊಂದು 2 ಮಂತ್ಸ್ ರೈಡ್ ಮಾಡೋಂಗಿಲ್ಲ ಅಂತ ಹೇಳಿದ್ರು ಅವರು. ಸೊ ಅವ್ರು ಬಂದಿದ್ದಾದ್ಮೇಲೆ ಅವ್ರನ್ನ ನೋಡ್ತೀರಾ. ಯಾವುದೋ ಆಲ್ಪೈನ್ ಸ್ಟಾರ್ಸ್ ಸ್ನೀಕರ್ ಹಾಕೊಂಡ್ಬಿಟ್ಟವನಲ್ಲಪ್ಪ ನಮ್ಮ ಡೈವಿಕ್ಕು, ಯಾವುದಂತ ಕೇಳಬೇಕದು. ಸೇಮ್ ಈ ಪೂಮಾ ಮೋಟರ್ ಸ್ಪೋರ್ಟ್ ಶೂಸ್ ಬರುತ್ತಲ್ಲ, ಆ ಥರ ಆಲ್ಪೈನ್ ಸ್ಟಾರ್ಸ್. ನಾನು ಯಾವತ್ತೂ ನೋಡೇ ಇಲ್ಲ, ಇವತ್ತೇ ನೋಡ್ತಾ ಇರೋದು. ಸೊ ಇಲ್ಲಿ ನಮ್ಮ ತೇಜಸ್ ಇದ್ದಾನೆ. ಟೋಟಲ್ 1 2 3 4 5 ಗಾಡಿ, 2 ಬುಜ್ಜಾ, ಒಂದು ಡುಕಾಟಿ, ಒಂದು GSXS 750.
ಆ ಗಾಡಿ ಹೆಸರು ಹೇಳೋದೇ ಸ್ವಲ್ಪ ಕಷ್ಟ ಇದೆ. ಜಿಕ್ಸರ್ ಅನ್ನೋಕ್ಕೂ ಆಗಲ್ಲ, ಯಾಕಂದರೆ GSX R ಅಲ್ಲ ಅದು, ಎಸ್ ಅದು. ಜಿಕ್ಸೆಸ್ ಅನ್ಬೇಕು ಅದನ್ನ, ಜಿಕ್ಸೆಸ್ 750.
ಇವತ್ತೇನೋ ಶೆಕೆ ಇದ್ದಂಗಿದೆ ಅಲ್ಲ?
ಹೋಗುರು ನನ್ಗೆ ಸೂಟಲ್ಲಿ.
ಹೋದ ವಾರ ಎಲ್ಲ ತಣ್ಣಕ್ಕಿತ್ತು.
ಹ್ಞೂ, ಏನು ಚಳಿನೇ ಇಲ್ಲ ನೋಡು, ಚಳಿನೇ ಇಲ್ಲ ಈ ವರ್ಷ.
ಬಂದಿದ್ರೆ ಫುಲ್ ಫಾಗ್. ಈ ಟೈಮೇ ಸ್ವಲ್ಪ
ಹಾಂ, ಇದು ಕರೆಕ್ಟಾಗಿರುತ್ತೆ ಇವಾಗ. ಓನಾ? It's put it to sport mode.
ಜಾಯಿನ್ ಆಗ್ತಾ ಇದ್ದಾರಾ?
ಏನು ಮಗ?
ಬೇರೆ ಯಾರಾದರೂ ಬರ್ತಾ ಇದ್ದಾರಾ ಅಂದವೆ?
ಯಾರಿಲ್ಲ, ನಾನೊಬ್ಬನೇ ಅಷ್ಟೇ ಅಷ್ಟೇ. Sports mode baby. ಸಿಕ್ಕಾಪಟ್ಟೆ ವಿಂಡ್ ಬ್ಲಾಸ್ಟ್ ಇದೆ, ತಳ್ಳುತ್ತಾ ಇದೆ ಹಾಕೊಂಡು. ಸೂಪರ್ ಬೈಕರ್ ಹುಡುಗಿನ ಎಲ್ಲಾದ್ರೂ ನೋಡಿದ್ದೀರಾ? ನೋಡಿ ಮೇಡಮ್ ಹೋಗ್ತಾವ್ರೆ ಮುಂದೆ, ಹಯಾಬುಜಾ ಮೇಡಮ್. ಯಾವುದೋ ಗೌರ್ಮೆಂಟ್ ಕಾನ್ವಾಯ್ ಹೋಗ್ತಾ ಇದೆ. ಓ, ನಮ್ಮನ್ನು ಮುಂದೆ ಹೋಗಕ್ ಬಿಡ್ತಾ ಇಲ್ಲ, ಅವರು ಹೋಗ್ತಾ ಇಲ್ಲ. ಏನೋ 100ರಲ್ಲಿ ಹೋಗ್ತಾವ್ರೆ ಅನ್ಸುತ್ತೆ.
ಸ್ಟ್ರೆಚ್ಚಲ್ಲಿ ಚೆನ್ನಾಗಿದೆ, ಬಟ್ ಇವರು ಬೇರೆ ಇದಾರಲ್ಲ ಅಡ್ಡ.
ಓಪನ್ ಬ್ರೋ, ಓವರ್ಟೇಕ್ ಮಾಡಿದ್ರೆ ಹೆವಿ ಸೀನ್ ಮಾಡ್ತಾರೆ.
ಹೌದೌದೌದು, ಓವರ್ಟೇಕ್ ಮಾಡೋಕ್ಕಾಗಲ್ಲ.
ಸ್ಟೇಷನ್ ಸೀಸ್ ಓವರ್ಟೇಕ್ ಮಾಡಕ್ ಹೋದ್ರೆ. Last time DC car ಯಾರೋ ಓವರ್ಟೇಕ್ ಮಾಡಿದ್ದಕ್ಕೆ 2 ದಿನ ಗಾಡಿ ಸೀಸ್ ಆಗಿತ್ತು.
ಹೌದಾ?
ಬೂಸಾನೆ 2 ಡೇಸ್ ಸ್ಟೇಷನ್ ಅಲ್ಲಿ ಇರೋದು.
ಹೌದಾ?
DC car overtake ಮಾಡಿದ್ದಕ್ಕೆ ನೆಕ್ಸ್ಟ್ ದಿನ ಕರ್ಸ್ಕೊಂಡು 2 ದಿನ
ಸರಿ.
A few moments later.
So convoy probably ಇಷ್ಟೊತ್ತಿಗೆ ಪಾಸ್ ಆಗಿರ್ತಾರೆ ಅವರು, ಈ ರೋಡಿಂದ ಆಚೆ ಹೋಗಿರ್ತಾರೆ. ಸೊ ಅದಕ್ಕೆ ನಾವು ಇಲ್ಲಿ ನಿಲ್ಸ್ಕೊಂಡಿದ್ದು. ಸೊ ಈ ಸೀಟ್ ನೋಡಿರ್ತೀರಾ, ರೀಲ್ಸ್ ಹಾಕಿದ್ದೆ, ವೆಂಡೆಟಾ the project ಅವ್ರು ಮಾಡಿ ಕಳಿಸಿರೋದು ಸೀಟ್ನ. ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಏನು ಇದು ಫ್ರಿಕ್ಷನ್ ಕ್ರಿಯೇಟ್ ಆಗಲ್ಲ. ಯಾಕಂದರೆ ಮೈನ್ ಟ್ರ್ಯಾಕ್ ಬೈಕ್ಸಲ್ಲಿ ನೀವು ಲೆಫ್ಟು ರೈಟು ಸ್ಲೈಡ್ ಆಗ್ತಿರ್ತೀರಲ್ಲ, ನಾನು ಅವ್ರಿಗೆ ಹೇಳಿದ್ದೆ ಮಾಡೋವಾಗಲೇ, ನನಗೆ ಸ್ಲೈಡ್ ಆಗೋಕ್ಕೆ ಪ್ರಾಬ್ಲಮ್ ಆಗಬಾರ್ದು ಅಂತ. ಏನು ತೊಂದರೆ ಇಲ್ಲ, ಸಖತ್ತಾಗಿದೆ.
DV bro,
hi, ಆರಾಮ ಬ್ರೋ?
ತುಂಬ ದಿನ ಟ್ರೈ ಮಾಡ್ತೀವಿ ಈ ರೋಡಲ್ಲಿ ಮತ್ತೆ ಅಲ್ಲಿ ನಂದಿ ಇದರಲ್ಲಿ ಸಿಗ್ತೀವೇನೋ ಅಂತ.
ಹೌದಾ? ಹಾಂ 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 ಹಾಂ.
ಸೊ ಗೆಸ್ ಮಾಡ್ಕೊಂಡು ಈ ಕಡೆ ಬಂದೆ.
ಓ ಸೂಪರ್ ಸೂಪರ್. ನೀ ಕಡೆ ಹೊಟ್ಟಿದ್ರಾ?
ಹಾಂ, ನಾನು ಏರ್ಪೋರ್ಟ್ ಹೋಗ್ತೀನಿ, ಮಾಲೂರು ನಮ್ಮ.
ಹಾಂ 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 ಹಾಂ, ಸರಿ. ಡನ್ ಬ್ರೋ, ಕೂಲ್, ಸರಿ. ಓಕೆ, ನಾವು ನೋಡೋಣ. ಸೀಟ್ ನೋಡಿ ಸಖತ್ತಾಯ್ತಲ್ಲ, ಡೆವಿಲ್. ಸೊ ನಿಮ್ಮ ಬೈಕ್ಸ್ಗೆ ಅಥವಾ ನಿಮ್ಮ ಕಾರ್ಸ್ಗೆ ಏನಾದರೂ ಕಸ್ಟಮ್ ಸೀಟ್ ಮಾಡಿಸ್ಬೇಕು ಅಂದರೆ ವೆಂಡೆಟಾ the project ಅವ್ರನ್ನ DM ಹೊಡೀರಿ, ಹೇಳಿ ಹಿಂಗೆ DV ಅವರ ವೀಡಿಯೋಲಿ ನೋಡಿದ್ವಿ ಅವ್ರ ಸೀಟ್ಸ್ನ, ಅದಕ್ಕೆ ಅಂತ. They will get some good designs for you. So probably Nayana ಅವರು ನಮ್ಮ ಜೊತೆಗೆ ರೈಡ್ ಮಾಡ್ತಾ ಇರೋ ಫಸ್ಟ್ ಫೀಮೇಲ್ ರೈಡರ್ ಇವರೇ ಅನಿಸುತ್ತೆ. ಅಫ್ಕೋರ್ಸ್ ನನ್ನ ತಂಗಿ ಬಿಟ್ಟು ಹೇಳ್ತಾ ಇರೋದು. ನನ್ನ ತಂಗಿನ ಯಾವತ್ತೂ ನನ್ನ ಜೊತೆ ರೈಡ್ಗೆಲ್ಲ ಬಂದಿಲ್ಲ, ಅವಳ ಪಾಡಿಗೆ ಅವಳು ಹೋಗ್ತಿರ್ತಾಳೆ ಅವಾಗವಾಗ. ಬಟ್ ಸೂಪರ್ ಬೈಕ್ ಓಡಿಸ್ತಾ ಇರೋ ಫೀಮೇಲ್ ನಾನು ಇಲ್ಲಿ ಜಾಸ್ತಿ ನೋಡಿಲ್ಲ ಬೆಂಗಳೂರಲ್ಲೆಲ್ಲ. ಸೊ ನಯನ ಅವರೇ probably the first female super biker to ride with me. ಅಯ್ಯೋ, ಇಲ್ಲೇನಾಯ್ತಪ್ಪ, ಇವರೇನು ಇವ್ರು ಸೈಡ್ಗೆ ಹೊಟ್ಟೋಗೋರೆ, ಸೈಡ್ಗೆ ಹೋಗ್ಬಿಟ್ಟು ಉಲ್ಟಾಕೊಂಬಿಟ್ಟವ್ರು ಪಾಪ ಲೇಡೀಸು. ಏನಾಗಿಲ್ಲ ಅನ್ಸುತ್ತೆ ಅಷ್ಟೇ. ಅದೇ ಇಲ್ಲಿ ಸೈಡಲ್ಲಿ ಬಂದಿನೋ ಸ್ಕಿಡ್ ಆಗಿರ್ತಾರೆ. ಅಯ್ಯೋ ಅಯ್ಯೋ.
ನೋಡಿದ್ರ ನಮ್ಮ ರಾಕಿ ಆಕ್ಸಲರೇಷನ್ನ? ಸೇಮ್ ನಮ್ಮ ಡೆವಿಲ್ ಅಷ್ಟೇ ಇದೆ. ಸೊ ಅದು ಪವರ್ ಕಮ್ಮಿ ಇದಕ್ಕಿನ್ನ, ಬಟ್ ಸ್ಪ್ರಾಕೆಟ್ಸು ಆಮೇಲೆ ಸ್ಟೇಜ್ 2 ಎಲ್ಲ ಮಾಡಿಸಿರೋದಕ್ಕೆ ಇದರಷ್ಟೇ ಆಕ್ಸಲರೇಷನ್ ಇದೆ ಅದನ್ನು. ಬಟ್ ಅಫ್ಕೋರ್ಸ್ ಟಾಪ್ ಸ್ಪೀಡಲ್ಲಿ ಅದು ಕಾಂಪ್ರಮೈಸ್ ಆಗಿಬಿಡುತ್ತೆ. ಓವರ್ 250 ನಿಮಗೆ ಡುಕಾಟಿದು ಅಸ್ಲಿ ಹವಾ ಗೊತ್ತಾಗೋದು. ಬಟ್ ಈಕ್ವಲ್ ಆಗಿ ಪುಲ್ ಮಾಡ್ತಾ ಇದೆ ಅದನ್ನು. ಸೊ ಡೈವಿ ಕೊಡಿಸ್ತಾನೀಗ.
ಮಿಡ್ ಅಡ್ವಾಂಟೇಜ್ ಅದರಲ್ಲಿದೆ.
ಹೌದೌದೌದು,
ಟಾಪಲ್ಲಿ ಬರ್ತಾ ಬರ್ತಾ ಇದು ಪಕ್ಕದಲ್ಲಿ ಬರ್ತಾ ಇದೆ.
ಹಾಂ, ಬಟ್ ಆಕ್ಸಲರೇಷನ್ ಎರಡೂ ಸೇಮೇ ಇದೆ.
ಅದು ಕಡಿಮೆನೇ ಇದೆ ಬ್ರೋ ಮಿಡ್ಡಲ್ಲಿ ಪಾಕೆಟಿಂಗಿಂದ, ಬಟ್ ಟಾಪಲ್ಲಿ ಇದು ಬಂದ್ಬಿಡುತ್ತೆ.
ಹ್ಞೂ ಹೌದು, ಹಾಂ, ಇದು ಓವರ್ 250 ಹೋನ ರಾಕಿ.